ಹಲೋ, ನಮಸ್ತೆ ಎಲ್ರಿಗೂ. ಒಂದು ಅಥವಾ ಎರಡು ವಾರದಲ್ಲಿ ಮುಖ ಬೆಳ್ಳಗಾಗಲಿಕ್ಕೆ, ಗ್ಲೋ ಬರಲಿಕ್ಕೆ, ಈವನ್ ಟೋನ್ ಬರಲಿಕ್ಕೆ, ಮುಖದಲ್ಲಿ ಏನಾದರೂ ಕಲೆಗಳಿದ್ರೆ, ಬಂಗು ಮಾರ್ಕಿದ್ರೆ ಅದು ಕಮ್ಮಿ ಆಗಲಿಕ್ಕೆ ರೈಸ್ ವಾಟರನ್ನು ಬಳಸುವಂಥ ಸರಿಯಾದ ವಿಧಾನ ಹೇಗೆ ಮತ್ತು ಅದರಿಂದ ಅದ್ಭುತವಾಗಿರುವಂಥ ರಿಸಲ್ಟನ್ನು ಪಡೆಯೋದು ಹೇಗೆ? ಮೊದಲನೇದಾಗಿ, ಆದಷ್ಟು ಅನ್ಪಾಲಿಶ್ಡ್ ರೈಸನ್ನು ನೀವು ಉಪಯೋಗ ಮಾಡಿದರೆ ತುಂಬ ಒಳ್ಳೆಯದು. ಯೂಶ್ವಲ್ ಆಗಿ ನಿಮಗೆ ಬಾಯ್ಲ್ಡ್ ರೈಸ್ ಅನ್ಪಾಲಿಶ್ಡ್ ಆಗಿ ಬರುತ್ತೆ. ಇಲ್ಲದಿದ್ದರೆ ನಾರ್ಮಲ್ ಆಗಿರುವಂಥ ಊಟದ ಅಕ್ಕಿ, ದೋಸೆ ಅಕ್ಕಿ ಯಾವ್ದು ಬೇಕಾದರೂ ನೀವು ತಗೋಬೋದು. ಆದರೆ ಅನ್ಪಾಲಿಶ್ಡ್ ಇದ್ದರೆ ಬೆಸ್ಟ್. ಒಂದೆರಡು ಚಮಚದಷ್ಟು ರೈಸನ್ನು ಅದನ್ನ ಕ್ಲೀನಾಗಿ ತೊಳ್ಕೊಬೇಕು. ಎಷ್ಟು ಕ್ಲೀನಾಗಿ ತೊಳ್ಕೊತೀರೋ ಅಷ್ಟು ಒಳ್ಳೆಯದು. ಒಂಚೂರು ಕೂಡ ಡಸ್ಟ್ ಇರ್ಬೋದು ಅಥವಾ ಅದನ್ನ ಸ್ಟೋರ್ ಮಾಡೋಕ್ಕೆ ಹಾಕಿರುವಂಥ ಪ್ರಿಸರ್ವೇಟಿವ್ಸ್ ಇರ್ಬೋದು, ಅದು ಯಾವುದೋ ಅದರಲ್ಲಿ ಇರ್ಬೋದು, ಅಷ್ಟು ಕ್ಲೀನ್ ಆಗಬೇಕು. ಅದಾದ ನಂತರ ಆ ರೈಸನ್ನು ಒಂದು ಬೌಲ್ಗೆ ಹಾಕಿ ಅರ್ಧ ಬೌಲಷ್ಟು ನೀರನ್ನು ಹಾಕಿ ನೆನೆಯಲಿಕ್ಕೆ ಇಟ್ಬಿಡಿ. ಇದು ಕೋಲ್ಡ್ ರೈಸ್ ವಾಟರ್ ಮೆಥಡ್. ತುಂಬ ಡ್ರೈ ಸ್ಕಿನ್ ಅವರಾದರೆ ಬಾಯ್ಲ್ಡ್ ರೈಸ್ ವಾಟರ್ ಮೆಥಡನ್ನು ಉಪಯೋಗ ಮಾಡ್ಬೋದು. ಹೇಗೆ? ರೈಸನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಅದನ್ನ ಬಾಯ್ಲ್ ಮಾಡಿಕೊಂಡು ಆ ನೀರನ್ನು ಫಿಲ್ಟರ್ ಮಾಡಿಕೊಂಡು ಅಪ್ಲೈ ಮಾಡುವಂಥದ್ದು. ಅಂದರೆ ತುಂಬ ಡ್ರೈ ಸ್ಕಿನ್ ಅವರಿಗೆ ಅದು ಒಳ್ಳೆಯದು. ನಿಮ್ಮದು ನಾರ್ಮಲ್ ಅಥವಾ ಆಲ್ ಟೈಪ್ ಆಫ್ ಸ್ಕಿನ್ನಿಗೆ ಈ ಕೋಲ್ಡ್ ರೈಸ್ ವಾಟರ್ ಮೆಥಡ್ ಏನಿದೆ ಅದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಮತ್ತು ಒಳ್ಳೆ ಎಫೆಕ್ಟ್, ಅಂದರೆ ಬೆಸ್ಟ್ ರಿಸಲ್ಟನ್ನು ಕೂಡ ಕೊಡುತ್ತೆ. ಆದಷ್ಟು ನಾನು ರೆಕಮೆಂಡ್ ಮಾಡ್ತಾ ಇರೋದು ನಿಮಗೆ ಕೋಲ್ಡ್ ವಾಟರ್ ಮೆಥಡ್, ಅಂದರೆ ತಣ್ಣೀರಲ್ಲಿ ನೆನೆ ಹಾಕ್ಲಿಕ್ಕೆ ಇಟ್ಟಿರ್ತೀರಲ್ವ ರೈಸ್ ತೊಳೆದ್ಬಿಟ್ಟು, ಆ ಮೆಥಡ್. ಸಾಯಂಕಾಲದಷ್ಟೊತ್ತಿಗೆ ನೀವು ರೈಸನ್ನು ಫಿಲ್ಟರ್ ಮಾಡಿಬಿಟ್ಟು ಆ ನೀರನ್ನು ತಗೊಂಡು ಮುಖನ ಕ್ಲೀನ್ ಮಾಡ್ಕೋಬೇಕು. ಒಳ್ಳೆ ಕ್ಲೆನ್ಸರಲ್ಲಿ ಮುಖನ ಕ್ಲೀನ್ ಮಾಡಿಕೊಂಡು ಮುಖನ ಒರೆಸ್ಬಿಟ್ಟು ಹಚ್ಕೋಬೇಕು. ಎರಡು ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ಮುಖನ ತೊಳ್ಕೊಳ್ಳಿ. ತೊಳ್ಕೊಂಡು ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಳ್ಳಿ, ಯಾವುದಾದ್ರೂ ಒಳ್ಳೆಯದು. ಒಂದು ವಾರ ಈ ಥರ ಮಾಡಿ, ನಿಮ್ಗೆ ಅದ್ಭುತವಾಗಿರುವಂಥ ನಿಮಗೆ ವಿಸಿಬಲ್ ರಿಸಲ್ಟ್ ಸಿಗುತ್ತೆ. ತುಂಬ ಡ್ರೈ ಸ್ಕಿನ್ ಅವರು ರೈಸ್ ವಾಟರಿಗೆ ಒಂದು ಸ್ವಲ್ಪ ಒಂದೆರಡು ಡ್ರಾಪ್ ಜೇನುತುಪ್ಪ ಸೇರಿಸ್ಬೋದು. ತುಂಬ ಆಯಿಲಿ ಸ್ಕಿನ್ ಅವರು ಒಂದೆರಡು ಡ್ರಾಪ್ ಲೆಮನ್ ವಾಟರ್ ಸೇರಿಸ್ಕೋಬೋದು. ತುಂಬ ಸೆನ್ಸಿಟಿವ್ ಸ್ಕಿನ್ ಆದರೆ ಒಂದೆರಡು ಡ್ರಾಪ್ ಅಲೋವೆರಾ ಜೆಲ್ ಸೇರಿಸ್ಬೋದು. ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಅಥವಾ ಸ್ಕಿನ್ ಡ್ರೈ ಆಗೋದು ಅಥವಾ ಜಾಸ್ತಿ ಆಯಿಲ್ ಉತ್ಪತ್ತಿ ಆಗೋದು ಅದು ತಪ್ಪುತ್ತೆ. ಅಥವಾ ನಿಮ್ಗೆ ಯಾವುದೂ ಬೇಡ ಅಂತಂದ್ರೂ, ನಿಮ್ಮದು ನಾರ್ಮಲ್ ಸ್ಕಿನ್ ಅಂತಂದರೆ ನೀವು ಬರೇ ರೈಸ್ ವಾಟರನ್ನು ಯಾರು ಬೇಕಾದರೂ ಉಪಯೋಗ ಮಾಡ್ಬೋದು. ಮುಖಕ್ಕೆ ಹಚ್ಚೋಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಇನ್ನೊಂದೇನು ಅಂತಂದರೆ, ರೈಸನ್ನು ನೀವು ತುಂಬ ಕ್ಲೀನಾಗಿ ತೊಳ್ಕೊಂಡಿರಬೇಕು, ಉಪಯೋಗ ಮಾಡುವ ಕಂಟೈನರ್ ಕ್ಲೀನಾಗಿರಬೇಕು. ನೀವು ಮುಖ ತೊಳೆದು ಮುಖ ತೊಳೆದೇ ಈ ನೀರನ್ನು ಅಪ್ಲೈ ಮಾಡ್ಕೋಬೇಕು. ಎಷ್ಟು ಹೈಜೀನನ್ನು ಮೇಂಟೈನ್ ಮಾಡ್ತೀರೋ ಅಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಕೆಲವರು ರೈಸ್ ವಾಟರಿಂದ ಪಿಂಪಲ್ಸ್ ಬೀಳುತ್ತೆ ಅಂತ ಅಂತಾರೆ, ಅದು ಸುಳ್ಳು. ರೈಸ್ ವಾಟರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಆದರೆ ನೀವು ಯಾವ ಥರ ಉಪಯೋಗ ಮಾಡ್ತೀರಿ ಅದರ ಮೇಲೆ ಅದು ಡಿಪೆಂಡ್ ಆಗೋದು. ಅಂದರೆ ರೈಸ್ ವಾಟರ್ನ ಎರಡು ಮೂರು ದಿನ ಇಟ್ಟು ನೀವು ಅದನ್ನೇ ಹಚ್ಕೊಂಡ್ರೆ ಅದರಲ್ಲಿ ಬ್ಯಾಕ್ಟೀರಿಯಾಗಳು ಕ್ರಿಯೇಟ್ ಆಗಿ ಅದು ಕೂಡ ನಿಮಗೆ ಪಿಂಪಲ್ಸ್ ಬೀಳೋಕ್ಕೆ ಕಾರಣ ಆಗುತ್ತೆ. ಹಾಗೆಯೇ ರೈಸನ್ನು ಕ್ಲೀನಾಗಿ ತೊಳ್ಕೊಂಡಿಲ್ಲದಿದ್ದರೆ, ಕ್ಲೀನಾಗಿರುವಂಥ ಪಾತ್ರೆಗಳನ್ನು ಉಪಯೋಗ ಮಾಡಿಲ್ಲದಿದ್ದರೂ ನಿಮಗೆ ಪ್ರಾಬ್ಲಮ್ ಆಗ್ಬೋದು. ಹೈಜೀನನ್ನು ಮೇಂಟೈನ್ ಮಾಡಿದ್ರೆ ನಿಮ್ಗೆ ಯಾವ ಪ್ರಾಬ್ಲಮ್ ಆಗಲ್ಲ. ಸೊ ಈ ಟಿಪ್ಸ್ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.